ತುಳು ಭಾಷೆಯ ವಿದ್ವಾಂಸ ಅಮೃತ ಸೋಮೇಶ್ವರ್ ಇನ್ನಿಲ್ಲ. ವಯೋಸಹಜ ಕಾಯಿಲೆಗಳಿಂದ ಬಳಲ್ತಾ ಇದ್ದಂತಹ ಅವರು ಇಂದು ಬೆಳಗ್ಗೆ ತಮ್ಮ ಸ್ವಗೃಹದಲ್ಲಿ ನಿಧನರಾಗಿದ್ದಾರೆ. ಇನ್ನು ಅವರ ಅಂತಿಮ ದರ್ಶನಕ್ಕಾಗಿ ಪುರಸಭೆಯ ಪಕ್ಕದಲ್ಲಿ ವ್ಯವಸ್ಥೆಯನ್ನ ಸಹ ಮಾಡಲಾಗಿತ್ತು. ಅವರ ಸ್ವಗೃಹದಲ್ಲಿಯೇ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಇವರು ತುಳು ಮತ್ತು ಕನ್ನಡ ಭಾಷೆಗಳಲ್ಲಿ ಸಿಕ್ಕಾಪಟ್ಟೆ ಸಾಹಿತ್ಯವನ್ನ ಬರೆದಿದ್ದಾರೆ, ಸಾಕಷ್ಟು ಕೊಡುಗೆಯನ್ನ ಕೊಟ್ಟಿದ್ದಾರೆ. ವಿಮರ್ಶಕರಾಗಿ, ಕವಿಯಾಗಿ, ಇನ್ನು ಯಕ್ಷಗಾನದ ಪ್ರಸಂಗಗಳ ಕರ್ತೃ ಆಗಿ ಕೂಡ ಇವರು ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಅನುವಾದಕರಾಗಿ ಕೆಲಸವನ್ನ ಮಾಡಿದ್ದಾರೆ. ಜಾನಪದ ಕವಿಯಾಗಿಯೂ ಕೂಡ ಇವರು ತಮ್ಮ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಇವರನ್ನ ಕಳ್ಕೊಂಡಿದ್ದು ತುಳು ಸಾಹಿತ್ಯಕ್ಕೆ ಒಂದ್ ರೀತಿ ತುಂಬಲಾರದ ನಷ್ಟದಂತೆ ಆಗ್ಬಿಟ್ಟಿದೆ. ಇನ್ನು ಇವರ ಸಾಹಿತ್ಯಕ್ಕೆ ಅದೆಷ್ಟೋ ಪುರಸ್ಕಾರಗಳು, ಪ್ರಶಸ್ತಿಗಳು ಒಲಿದು ಬಂದಿದ್ವು. ಅದೆಷ್ಟು ಜನ ಅವರನ್ನ ಶ್ಲಾಘಿಸ್ತಾ ಇದ್ರು ಅಂದ್ರೆ ಸಿಕ್ಕಾಪಟ್ಟೆ ಶಿಷ್ಯ ವೃಂದವನ್ನ ಸಹ ಅವರು ಹೊಂದಿದ್ರು. ಬನ್ನಿ ಹಾಗಾದ್ರೆ ಅವರ ಜೀವನದ ಒಂದು ನೋಟವನ್ನ ನೋಡೋಣ. ಯಾವ ರೀತಿ ಇತ್ತು ಅವರ ಬಾಲ್ಯ, ಹೇಗಿತ್ತು, ಜೊತೆಗೆ ಯಾವ ಹಾಡುಗಳನ್ನ ಅವ್ರು ಬರ್ದಿದ್ರು, ಕತೆಗಳನ್ನ ಅವರು ಬರ್ದಿದ್ರು, ಎಷ್ಟು ಪ್ರಶಸ್ತಿಗಳನ್ನ ಅವರು ಪಡೆದುಕೊಂಡಿದ್ದಾರೆ, ಎಲ್ಲವನ್ನ ಡೀಟೇಲ್ ಆಗಿ ನೋಡೋಣ.
ನಾಡಿನ ಹಿರಿಯ ಸಾಹಿತಿ, ಪ್ರಸಿದ್ಧ tulu vidvamsa ಪ್ರೊಫೆಸರ್ Amrita Someshwar ಅವರು ನಿಧನರಾಗಿದ್ದಾರೆ. ವಯೋಸಹಜ ಅನಾರೋಗ್ಯದಿಂದ ಇಂದು ಬೆಳಗ್ಗೆ ನಿಧನರಾಗಿದ್ದಾರೆ. ತುಳುನಾಡಿನ ಪ್ರಖ್ಯಾತ ಸಾಹಿತಿಗಳಲ್ಲೊಬ್ಬರಾದ ಅಮೃತ ಸೋಮೇಶ್ವರ್ ಅವರು ಅನೇಕ ಸಾಹಿತ್ಯಗಳನ್ನ ರಚಿಸಿದ್ದಾರೆ. ಕರಾವಳಿ ಭಾಗದ ಅನೇಕ ಸಾಹಿತಿಗಳ ಗುರುಗಳು ಆಗಿದ್ರು. ಸಾವಿರದ ಒಂಬೈನೂರ ಮೂವತ್ತೈದು ಸೆಪ್ಟೆಂಬರ್ ಇಪ್ಪತ್ತೇಳರಂದು ಜನಿಸಿರುವ ಅಮೃತ ಸೋಮೇಶ್ವರರು ಮಂಗಳೂರು ತಾಲೂಕಿನ ಸೋಮೇಶ್ವರ ಗ್ರಾಮದ ಅಡ್ಗೆ ನಿವಾಸಿಯಾಗಿದ್ರು. ತಮ್ಮ ಬಾಲ್ಯವನ್ನ ಮುಂಬೈಯಲ್ಲಿ ಕಳೆದ ಅಮೃತ ಸೋಮೇಶ್ವರ್ ಅವರು ಐದು ವರ್ಷಗಳಾಗಿರುವಾಗಲೇ ಊರಿಗೆ ವಾಪಸ್ ಆಗಿದ್ರು. ಇನ್ನು ಕೋಟೆಕಾರಿನ ಸ್ಟೆಲಾ ಮೆರಿಸ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಐದನೇ ತರಗತಿಯವರೆಗೂ ಕಲಿತರು. ನಂತರ ಆನಂದಾಶ್ರಮ ಪ್ರೌಢಶಾಲೆಯಲ್ಲಿ ಆರನೇ ತರಗತಿಯ ಕಲಿಕೆ ಮುಂದುವರೆಸಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಎಸ್ಎಸ್ಎಲ್ಸಿ ಉತ್ತೀರ್ಣರಾದರು. ಯಕ್ಷಗಾನ ಪ್ರಸಂಗಕರ್ತರು, ಸಂಶೋಧಕರು, ಅನುವಾದಕರು, ವಿಮರ್ಶಕರು, ಜಾನಪದ ತಜ್ಞರು, ಕವಿ, ಕತೆಗಾರರು ಆಗಿದ್ದ ಅಮೃತ ಸೋಮೇಶ್ವರರು ಹತ್ತಾರು ಪ್ರಸಿದ್ಧ ಯಕ್ಷಗಾನ ಪ್ರಸಂಗಗಳನ್ನ ಕನ್ನಡ, ತುಳು ಭಾಷೆಯಲ್ಲಿ ನೂರಾರು ಸಾಹಿತ್ಯಗಳನ್ನ ರಚಿಸಿದ್ದಾರೆ. ಜನಪರ ಒಲವುಳ್ಳ ಹಿರಿಯ ಕವಿಯಾಗಿದ್ದ ಅವರು ಸೊಲ್ಮೆ ಉಳ್ಳೈಕಾರ್ದು ಮೊರಂಪು ತೆರೆಯನ್ ಯಾರು ಬಗ್ಗದೆಯೇನ್ ಬೆರಿಬರ್ತ ಮಲ್ತತುಲ ಎಂಬ ಈಗಲೂ ಜನರ ಬಾಯಲ್ಲಿ ಗುಣಗುಣಿಸುವ ಹಾಡನ್ನ ರಚಿಸಿ ಧನಿಕರ ಮನೆಯಲ್ಲಿ ಒಡೆಯರಂತೆ ಆಳ್ವಿಕೆ ಮಾಡಿದ್ರು. ಇನ್ನು ಬಡವರು ಜೀತದಾಳಾಗಿ ದುಡಿಯುವುದನ್ನ ಖಂಡಿಸಿದ್ರು. ಮನೆ ಭಾಷೆ ಮಲಯಾಳಂ ಆಗಿದ್ರೂ ಕೂಡ ಕನ್ನಡ, ತುಳು ಸಾಹಿತ್ಯದಲ್ಲಿ ಕೃಷಿ ಮಾಡಿದ್ದಲ್ಲದೆ ಕನ್ನಡದ ಪ್ರೊಫೆಸರ್ ಆಗಿ ಸಾವಿರಾರು ವಿದ್ಯಾರ್ಥಿಗಳನ್ನ ಸಾಹಿತ್ಯದತ್ತ ಬರುವಂತೆ ಪ್ರೇರೇಪಿಸಿದ್ದಾರೆ. ಕಲೆ, ಸಾಹಿತ್ಯ ಸಂಶೋಧನಾಸಕ್ತರಿಗೆ ಸದಾಕಾಲ ಮಾರ್ಗದರ್ಶಕರಾಗಿ ನೂರಾರು ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿದ್ರು. ಎಂದಿಗೂ ಅವರ ಗರಡಿಯಲ್ಲಿ ಪಳಗಿದ ಅನೇಕ ವಿದ್ಯಾರ್ಥಿಗಳು ಪ್ರಸಿದ್ಧ ವಿಶ್ವವಿದ್ಯಾಲಯಗಳಲ್ಲಿ ಪ್ರೊಫೆಸರ್ಗಳಾಗಿ, ಕೆಲವರು ನಿವೃತ್ತರಾಗಿ ಜೀವನ ಸಾಗಿಸ್ತಾ ಇದ್ದಾರೆ. ಸಾಹಿತ್ಯ ಮತ್ತು ನಾಡು ನುಡಿಗಾಗಿ ಸುದೀರ್ಘ ಕಾಲ ಸೇವೆ ಸಲ್ಲಿಸಿದ್ದನ್ನ ಪರಿಗಣಿಸಿ ಕೆಲ ವರ್ಷಗಳ ಹಿಂದೆ ಮಂಗಳೂರು ವಿಶ್ವವಿದ್ಯಾಲಯ ಪ್ರೊಫೆಸರ್ Amrita Someshwar ಅವರಿಗೆ ಗೌರವ ಡಾಕ್ಟರೇಟ್ ಅನ್ನ ನೀಡಿ ಗೌರವಿಸಿತ್ತು. ಇದಲ್ಲದೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ ಶತಮಾನೋತ್ಸವ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಎರಡ್ ಸಾವಿರದ ಇಪ್ಪತ್ತನೇ ಸಾಲಿನ ಗೌರವಶ್ರೀ ಪ್ರಶಸ್ತಿ, ಮಣಿಪಾಲ್ ಅಕಾಡೆಮಿಯ ಮಾಹೆ ಪ್ರಶಸ್ತಿ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳು ಅಸಂಖ್ಯಾತ ಪ್ರಶಸ್ತಿಗಳನ್ನ ಅವರನ್ನ ಅರಸಿಕೊಂಡು ಬಂದಿದ್ವು. ತುಳು ಭಾಷೆ ಹಾಗೂ ಸಾಹಿತ್ಯಕ್ಕೆ ನೀಡಿದ ಕೊಡುಗೆಯನ್ನ ಪರಿಗಣಿಸಿ ಅವರಿಗೆ ಎರಡ್ ಸಾವಿರದ ಹದಿನಾರನೇ ಸಾಲಿನಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಭಾಷಾ ಸಮ್ಮಾನ ಪ್ರಶಸ್ತಿ ನೀಡಿ ಗೌರವಿಸಲಾಗಿತ್ತು. ಪ್ರೊಫೆಸರ್ Amrita Someshwar ರವರು ಶನಿವಾರ ಬೆಳಗ್ಗೆ ತಮ್ಮ ಸ್ವಗೃಹ ಸೋಮೇಶ್ವರನ್ ಒಲುಮೆಯಲ್ಲಿ ಕೊನೆಯುಸಿರೆಳೆದಿದ್ದು, ತನ್ನ ಪತ್ನಿ ನರ್ಮದಾ ಮತ್ತು ಮಕ್ಕಳನ್ನ ಅಗಲಿದ್ದಾರೆ. ಮಕ್ಕಳಾದ ಚೇತನ್, ಜೀವನ್ ಸಹಿತ ಅಪಾರ ಬಂಧುಗಳು, ಅಭಿಮಾನಿಗಳನ್ನ ಅಗಲಿದ್ದಾರೆ. Amrita Someshwar ಅವರಿಗೆ ತುಳು ಭಾಷೆ ಮತ್ತು ಸಂಸ್ಕೃತಿ ತುಂಬಲಾರದ ನಷ್ಟ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅಗಲಿದ ಪ್ರೊಫೆಸರ್ Amrita Someshwar ಮೃತದೇಹದ ಅಂತಿಮ ದರ್ಶನಕ್ಕೆ ಸೋಮೇಶ್ವರ್ ಪುರಸಭೆ ಕಚೇರಿ ಬಳಿಯ ಅವರ ಸ್ವಗೃಹ ಒಲುಮೆಯಲ್ಲಿ ವ್ಯವಸ್ಥೆ ಮಾಡಲಾಗಿದೆ.